ಸೊ ಹೇಗಿರುತ್ತೆ ಅಮಾವಾಸ್ಯೆ ದಿನ ಬಂದ್ರೆ ಕೊಲ್ಲೂರು ಅಂತ ಹೇಳುವಂಥದ್ದನ್ನ ಈ ವಿಡಿಯೋದಲ್ಲಿ ಶಾರ್ಟ್ ಆಗಿ ತೋರಿಸಿದೀವಿ. ಬ್ರಾಹ್ಮಿ ಮುಹೂರ್ತ ಇದು. ಕೊಲ್ಲೂರು ಮೂಕಾಂಬಿಕಾ ಕ್ಷೇತ್ರದ ಪಕ್ಕದಲ್ಲೇ ಅಮ್ಮನಿಗೆ ಹೂವನ್ನ ತೆಗೆದುಕೊಂಡು ದೇಗುಲದ ಒಳಭಾಗಕ್ಕೆ ಹೋದ್ವಿ ಅಮಾವಾಸ್ಯೆ ದಿನ. ಎಸ್, ಎಲ್ರಿಗೂ ನಮಸ್ಕಾರ. ಒಂದು ಹೊಸ ವಿಡಿಯೋಗೆ ಸ್ವಾಗತ. ನನ್ನ ಜೊತೆಗೆ ಸುನಿಲ್ ಬಾಯ್, ನನ್ನ ಹಿಂದೆ ನನ್ನ ಡಾರ್ಲಿಂಗ್ ಸರ್ವೇಶ್, ಈ ಕಡೆಗೆ ರಕ್ಷಿತಾ ಹಾಗೇನೆ ವಿವೇಕ್. ಇವತ್ತು ಅಮಾವಾಸ್ಯೆ. ಸೊ ನಾವು ಸರ್ವೇಶ್ ಬಾಯ್ ಅವರ ಒಂದು ಆಶೀರ್ವಾದವನ್ನ ಪಡ್ಕೊಂಡು ಆ, ಇವತ್ತು ಹೋಗ್ತಿರೋದು ಮೂಕಾಂಬಿಕಾ ಕ್ಷೇತ್ರ ಕೊಲ್ಲೂರಿಗೆ. ಆಲ್ಮೋಸ್ಟ್ ಆಗಿ ಅವರು ಅಮಾವಾಸ್ಯೆ ದಿನ ಎಲ್ಲ ಕೊಲ್ಲೂರಿನ ಅಮ್ಮನ ಆ ಒಂದು ಆಶೀರ್ವಾದವನ್ನು ಪಡ್ಕೊಳ್ಳಿಕ್ಕೆ ಹೋಗ್ತಾ ಇರ್ತಾರೆ. ಈ ಸರ್ತಿ ನನಗೆ ಕೂಡ ಜಾಯಿನ್ ಆಗುವಂತ ಒಂದು ಅವಕಾಶ ಸಿಕ್ಕಿತು ಆ ಅಮ್ಮನ ಆಶೀರ್ವಾದದಿಂದ. ಸೊ ಇವಾಗ ಹೊರಟಿದ್ದೇವೆ. ಸೊ ಆಲ್ಮೋಸ್ಟ್ ಆಗಿ ನಾನು ಹೇಳೋದು, ಇವರು ಹೋಗ್ತಿದಾರಲ್ವಾ, ಯಾರೆಲ್ಲ ಮೂಕಾಂಬಿಕಾ ಕ್ಷೇತ್ರಕ್ಕೆ ಹೋಗಬೇಕು ಅಂತ ಇದೆಯೋ ನೀವು ಆ, ಅಮಾವಾಸ್ಯೆ ದಿನ ಕೂಡ ಹೋಗೋದಕ್ಕೆ ಟ್ರೈ ಮಾಡಿ, ಎಲ್ರಿಗೂ ಒಳ್ಳೇದಾಗ್ತದೆ. ಸೊ ಒಳ್ಳೇದಾಗ್ಲಿ ಅಂತ ಕೇಳೋದಕ್ಕೆ ಬೇಕಾಗಿ ಹೋಗ್ತಾ ಇರೋದು. ಇರೇ ಸರ್ತಿ ಹೋತಾರೆ
ನಾಲ್ ಸಲ.
ಸರೋಜ್ ಭಾಯ್, ಅಮಾವಾಸ್ಯೆ ದಿನ ಪೋಪನ ದಾದ ವಿಶೇಷ ಒಂಜಿ ಪನ್ಲೆ.
ಅಮಾವಾಸ್ಯೆ ಕರಿದು ವಿಶೇಷ ಅಂದ ಒಂಜಿ ಎಂಕ್ಲು ಮಂತ್ಲಿ ಒಂಜಿ ಅಮಾವಾಸ್ಯೆ ಟೈಮ್ ಒಂಜಿ ವಿಸಿಟ್ ಆವು ಆಪುನ.
ಹ್ಮ್ ಓಕೆ
ಒಂಜಿ ಎಂಕ್ಲೆಗ್ ಅವು ಒಂಜಿ ಎಂಕ್ಲೆ ಒಂಜಿ ಒರಿ ನನೊರಿ ಏರೋ ಎಂಕ್ಲೆಗ್ ಪಂಡದು ನಮಕ್ಕ ಹಿಡ್ದು ಎಡ್ಡ ಎಡ್ಡೆ ಆಯನ ಹಿಡ್ದವರ ಎಂಕ್ಲೆ ಐನ್ ಕಂಟಿನ್ಯೂಷನ್ ಮಲ್ತೊಂದು ಪೋವೊಂದುಲ್ಲ.
ಹ್ಮ್ ಎಸ್ ಓಕೆ
ಪ್ರತಿ ಅಮಾವಾಸ್ಯೆಗ್ ನಮ್ಮ ಪೋಪ.
ಓಕೆ ಬಟ್ ನಮಕ್ಕೊಂಜಿ ಎಡ್ಡೆ ಆತಂಡು. ಸೊ ಮಾತ್ರೆಗಳ ಎಡ್ಡೆ ಆಡುವ ಪನ್ಪುನಂಚಿನ ಒಂಜಿ ಉದ್ದೇಶ ನಮ್ಮ, ಐಕೋಸ್ಕರ ಈ ವಿಡಿಯೋ ಮಾಡ್ತಂದಿಲ್ಲ. ಸೊ ಎಂಚ ಇಪ್ಪುಂಡು ನಮ್ಮ ಜರ್ನಿ ಬೊಕ ಕೊಲ್ಲೂರು ಎಂಚ ಇಪ್ಪುಂಡು ವೈಬ್ ಒಂದು ಮಾತು ಈ ಒಂಜಿ ವಿಡಿಯೋ ಶಾರ್ಟ್ ಅದು ತೋಜವನ ಪ್ರಯತ್ನ. ರಕ್ಷಿತ್ ಭಾಯ್ ಪೋತಾರೆ ಕೊಲ್ಲೂರಿಗೆ ಹಿಡಿದುಂಬು?
ಎಸ್, ಪೋತೆ, ಬಟ್ ನಾರ್ಮಲ್ ಡೇಸ್ ಪೋತೇನೆ, ಇಂಚ ಪೋತಿಜಿ, ಅಮಾವಾಸ್ಯೆ ದಾನಿ ಪೋತಿಜಿ.
ಎಸ್, ನಮ್ಮೊಟ್ಟಿಗೆ first time ಅತೆ ಇರು, ನಮ್ಮೊಟ್ಟಿಗೆ ಫಸ್ಟ್ ಟೈಮ್ ಆತ.
First experience, yes yes.
Okay Vivek,
ಹಾ, ಹೋಗ್ಲಿಲ್ಲ, ಪೋತುಜಿ.
okay done. Okay, ನಾವೆಲ್ಲ ಹೋಗ್ತಾ ಇದೀವಿ. ಆ, ಸಮುದ್ರದಲ್ಲಿ ಊಟ ಮಾಡಿದ್ವಿ, ಅಂದ್ರೆ ಕಲ್ಲಡಕದ ಹತ್ರ. ಸೊ ಹೋಗುವ ಜರ್ನಿ ಎಲ್ಲ ಹೇಗಿರ್ತದೆ ಅಂತ ಹೇಳುವಂತದ್ರ ಬಗ್ಗೆ ಡೀಟೇಲ್ ಆಗಿ ಹಾಕ್ತಾ ಹೋಗ್ತೇನೆ. ಪೋಯ್ತೆ ದಲ್ಲ ರಡ್ಡ ಪಾತೆರ.
ಇಜ್ಜಿ, ಸ್ಟಾರ್ಟ್ ಮನ್ಪುಲೆ, ಎ ಸಿ ಬಾಡ್ಲಿ.
ಓಕೆ, ಜೈ ಪಿದಡ್ಗ. ಸೊ ನಮ್ಮ ಜರ್ನಿಲಿ ಹನ್ನೊಂದು ಕಾಲ ಆಯ್ತು ಇವಾಗ. ಈ ಹನ್ನೊಂದು ಕಾಲ ಆಗ್ಬೇಕಿದ್ರೆ ಒಂದು ಕಾಫಿ ಕುಡಿಬೇಕು ಅಂತ ಹೇಳುವ ಕಾರಣಕ್ಕೆ ನಿಯರ್ ಕಾಪು ಹತ್ರ coffee day, cafe coffee day ಹತ್ರ, ಸಿ ಸಿ ಡಿ ಹತ್ರ ನಿಲ್ಸಿದ್ದೇವೆ. ಪೆಟ್ರೋಲ್ ಬಂಕ್ ಇದೆ. ಒಬ್ಬ ಮಿಸ್ ಆಗಿದ್ದಾರೆ. ಮಿಸ್ ಆಗಿದ್ದಾರೆ ಅಂತ ಹೇಳಿದ್ರೆ ಅವರು ಪೆಟ್ರೋಲ್ ಬಂಕ್ ಅಲ್ಲಿ ವಾಶ್ರೂಮಿಗೆ ಹೋಗಿದ್ದಾರೆ ಅಂತ ಅರ್ಥ. ನಮ್ಮೆಲ್ಲ ಜರ್ನಿಲಿ ನಮಗೆ ತುಂಬಾನೇ ಸಹಾಯ ಮಾಡೋದೇ ಈ ವಾಶ್ರೂಮ್ಗಳು, ಪೆಟ್ರೋಲ್ ಬಂಕ್ ಅಲ್ಲಿ ಸಿಗುವಂಥದ್ದು. ತುಂಬಾ ಕ್ಲೀನ್ ಆಗಿರುತ್ತೆ. ಎವ್ರಿ ಡೇ ನಾವು ಈ ಜರ್ನಿಲೆಲ್ಲ ಯಾರಿಗೆ thanks ಹೇಳ್ತೀವೋ ಗೊತ್ತಿಲ್ಲ, ಆದ್ರೆ ಪೆಟ್ರೋಲ್ ಬಂಕ್ ಅಲ್ಲಿ ಸಿಗುವಂತ ವಾಶ್ರೂಮ್ ಅವರಿಗೆ thanks ಹೇಳಲೇಬೇಕು. ನಮ್ಮ ಆಲ್ಮೋಸ್ಟ್ ಎಲ್ಲ ಜರ್ನಿಗಳಲ್ಲಿ ನಾವು ಹೆಚ್ಚಾಗಿ ಬಳಸುವಂತದ್ದೇ ಈ ಪೆಟ್ರೋಲ್ ಬಂಕ್ ಅಲ್ಲಿ ಸಿಗುವಂತ ವಾಶ್ರೂಮ್ಗಳು. ಬೇರೆ ಎಲ್ಲಿ ಕೂಡ ಇಷ್ಟು ಕ್ಲೀನ್ ಆಗಿರೋದು ನಮಗೆ ಸಿಗಲ್ಲ, ಈವನ್ ಹೋಟೆಲ್ ಅಲ್ಲಿ ಕೂಡ ಸಿಗಲ್ಲ. ಇವತ್ತು ಕೂಡ ಅದೇ ಸಿಕ್ಕಿದೆ. ನಾವೆಲ್ಲ ಹೋಗ್ತಾ ಇದೀವಿ. ನಮ್ಮ ಸರ್ವೇಶ್ ಭಾಯ್ ಅವರು ಅದೇ ಹೇಳಿದಾಗೆ ಫುಲ್ ಒಂದು ಭಕ್ತಿ ಪ್ರಧಾನವಾಗಿರುವ ರೀತಿಯಲ್ಲಿ ಕುಳಿತುಕೊಂಡಿದ್ದಾರೆ. ಹನ್ನೊಂದು ಕಾಲು ನಿಯರ್ ಕಾಪು.
ಇನ್ನೊಂದು ಎಷ್ಟು ಗಂಟೆ ರೀಚ್ ಆಗ್ಬೋದು?
ಹನ್ನೊಂದು ಕಾಲು, ಹನ್ನೆರಡು ಕಾಲು, ಒಂದೂವರೆ.
ಒಂದೂವರೆ ಅಲ್ಲ? ಓಕೆ, ಒಂದೂವರೆ. ರೂಮ್ ಮಾಡಿದೀವಾ?
ಇಲ್ಲ, ಹೋಗಿ ಮಾಡು.
ರೂಮ್ ಇದೆ.
ಓಕೆ, ಹೋಗಿ ಇದೆ ಅಲ್ಲ?
ಯಾವಾಗಲೂ ಆಸ್ ಯೂಶುವಲ್ ಹೋಗುವ ರೂಮ್ ಎನಿ ಟೈಮ್.
ಓಕೆ, ಅದಿದೆ. ಬಟ್ ಅಮಾವಾಸ್ಯೆ ದಿನ ಮೂಕಾಂಬಿಕೆ ಕ್ಷೇತ್ರದಲ್ಲಿ ಸಾಕಷ್ಟು ನಮ್ಮ ಫ್ರೆಂಡ್ಸ್ಗಳೆಲ್ಲ ಸಿಗ್ಬೋದು. ನಾನು ಇವಾಗ ಆಕ್ಚುಲಿ ಉಡುಪಿಯವರಿಗೆ ನನ್ನ ಫ್ರೆಂಡ್ ಒಬ್ಬರಿಗೆ ಕಾಲ್ ಮಾಡಿದೆ, ಅವರು ಕೂಡ ನಾಳೆ ಮಾರ್ನಿಂಗ್ ಅಲ್ಲೇ ಇದ್ದಾರೆ ಅಂತ. ಹಾಗೆ ತುಂಬಾ ಪರಿಚಯ ಇರತಕ್ಕಂಥ ಸಾಕಷ್ಟು ಮಂದಿ ಇರ್ತಾರೆ. ಹೊರಡೋ ಮೊದಲೇ ಹೇಳಿದೆ, ಅಮಾವಾಸ್ಯೆ ದಿನ ಕೊಲ್ಲೂರಿಗೆ ಬನ್ನಿ, ಒಳ್ಳೇದಾಗ್ತದೆ ಅಂತ. ಇವನು ಸರ್ವೇಶ್ ಬಾಯಿ ಕೂಡ ಅದನ್ನೇ ಹೇಳಿದ್ರು. ಸೊ ಸಮಯ ಮಾಡ್ಕೊಂಡು ಬನ್ನಿ, ಅಮ್ಮನ ಆಶೀರ್ವಾದ ಪಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗ್ಲಿ, ಅದೇ ನಮ್ಮ ಇಂಟೆನ್ಷನ್ ಕೂಡ. ಸೊ ಇಲ್ಲಿಂದ ಹೊರಡ್ತೇವೆ ಹನ್ನೊಂದು ಕಾಲು, ಅವ್ರು ಹೇಳಿರೋ ಹಾಗೆ ಒಂದು ಒಂದೂವರೆ ಗಂಟೆಗೆ ನಾವಲ್ಲಿ ಇರ್ತೇವೆ. ಓಕೆ, ಮತ್ತೆ ಜರ್ನಿಲಿ ಸಿಗೋಣ. ಓಕೆ ವಿವೇಕ್, ಎಷ್ಟು ಬಾಯ್ ಕಳಿಸ್ತೀರಾ ರೀ?
ಬಾಯ್. ಏ
ಹಾ, ಬರ್ಚಾ
ಐನೇ ಮಾಡುವೆ ನಾನು.
ಆರು ಬೊಡ್ಚ ನೀನು ಪೂರ ಮಾಡಿರ.
ಆರು ಬೊಡ್ಚಿ ಬನ್ನೇನೆ ಮಾಡ್ನೇನೆ. ಓಕೆ, ಎಲ್ರಿಗೂ ಗೊತ್ತಾಗಬೇಕು. ಓಕೆ, ಬಾಯ್. ದೂರ ಬೈನಿ
is back.
ಏನ್ ವಾಶ್ರೂಮ್
ಆರು ಒಂಜಿ ಲೋಡ್ ಬರ್ತಿತ್ತು, ಅನ್ಲೋಡ್ ಅಂಪೇರ್ ಹೋಯಿ.
ಬೈ
ಇಜ್ಜಿ
ಅಲ್ಲೋಡ
ಹಾ, ಅನ್ಲೋಡ್ ಅಂಪೇರ್.
ಅತ್ತ ಹತ್ತ ಹತ್ತ ಹತ್ತ.
ಮೂಲ ಅವು ನೇಚರ್ ನೇಚರ್ ಏಚರ್ದು ಏಸಲ ಬಾಪಾರಿ ಇಂಬೇರದ ಬಾಪಾರಿ ಐದು ಕಮ್ಮಿಯಾ
ಆಯ್ ದಿನ ಟೇಸಲ ಪೋಪೆಗೆಲ್ಲಿ ದಿನ ಟೇಸಲ ಪೋಪೆಗೆಲ್ಲಿ. ಇಜ್ಜಿ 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 ಇಜ್ಜಿ.
ಅವು ಟೆನ್ ವೀಲ್ ಟೆನ್ ವೀಲ್ ಆಯ್ತಾ?
ಟೆನ್ ವೀಲ್ ಅಲ್ಲೋಡ್ ಮಲ್ದ ದೀಪ ಸಬೈ
ಅನ್ಲೋಡ್ ಬಂದು ಒಂದಿಪ್ಪು ಲೋಡ್ ಲೋಡ್.
ಕಂಬ ಮಾರ ಐರಜಿ ಪಾಡು
ವೈನಿ ವೈನಿ ಅದು ವೈನಿ.
ಪಾಡೊಚ್ಚಿ ಬನ್ನಿ, ನಾನು ಪಾಡುವೇನೆ.
ಒಯ್ಲಿ ಒಯ್ಲಿ ಇಜ್ಜಿ.
ಎಸ್, ಚಲ್ತಾ high.
Bye bye.
ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ, ನೀನೇ ನನ್ನ ಬಾಳು ಅಂತ ನೀನು ಭೂಮಿಲ್ಲಿರು ಮುಗ್ಗೆಲ್ಲವೂ ಹೂವಾಯಿತು.
ಸಾರಿ ಮಾರೆ, I am sorry. ಪಾಪಪ್ಪೆ
ಮಾರ್ರೆ.
ನಮ್ಮ ರೆಡಿ ಆವೊಂದಿಲ್ಲ. ಎಸ್, ಕೊಲ್ಲೂರು ಮೂಕಾಂಬಿಕಾ ಅಮ್ಮನ ಸನ್ನಿಧಾನಕ್ಕೆ ಬಂದು ರಾತ್ರಿ ಎಲ್ಲ ಇಲ್ಲಿ ನಾವು ಇದೇ ರೂಮಲ್ಲಿ ಸ್ಟೇ ಆಗಿ ಬೆಳಿಗ್ಗೆ ಕರೆಕ್ಟ್ ಐದು ಗಂಟೆ, ನಾಲ್ಕು ಮುಕ್ಕಾಲು ಐದು ಗಂಟೆಗೆ ಎದ್ದು ಈಗ ಐದುವರೆಗೆ ರೆಡಿ ಆಗ್ತಾ ಇದ್ದೀವಿ. ಸೊ ನಾವೆಲ್ಲ ಸೆಟ್ ಆಗಿದ್ದೀವಿ, ಪಂಚೆ ಉಟ್ಟು ಸಾಕಷ್ಟು ಮಂದಿ ಇದ್ದಾರೆ. ಐದುವರೆಗೆ ನಾವು ಅಲ್ಲಿ ಹೋದ್ರೆ ನಮಗೆ ಸ್ವಲ್ಪ ಬೇಗ ದರ್ಶನ ಆಗ್ಬೋದು ಅಂತ ಹೇಳೋದು ಸರ್ವೇಶ್ವರ ಅವರ ಒಂದು ನಿಲುವು. ಸೊ ನೋಡುವ, ಎಲ್ಲ ರೆಡಿ ಅಲ್ಲ?
Yes, ready.
Ready? ಎಲ್ಲಿ ಬಾಯ್? ಹಲೋ ಹಲೋ, ಪಂಚೆ ಪಂಚೆ ಉಟ್ಟ ಪಂಚೇಂದ್ರಿಯ.
ನಮಸ್ಕಾರಗಳು.
ನಮಸ್ಕಾರ.
ಕೊಲ್ಲೂರಿಗೆ.
ಹೊರಗೋಗಿ ಪಂಚ ಸರಿ ಮಾಡಿ ಬಂದ್ರು, ವೆರಿ ಗುಡ್. ಹಾಗೇನೆ ಇನ್ನೊಬ್ರು ನಮ್ಗೆ ಬರ್ಲಿಕ್ಕಿದ್ದಾರೆ.
ಅದು ಆನೆ.
Welcome welcome welcome. ರೆಡಿಯಾಗಿ ಹೋಗ್ತಾ ಇದೀವಿ. Yes yes yes, just come on. Jai Shriram.
ಚೇಂಜ್ ಇಲ್ವಾ?
ಹೂವಿನ ಅರ್ಪಣೆ ಅಮ್ಮನಿಗೆ.
ಹಿಂಗಿರಲ್ಲ,
ತಕೊಳ್ಳೋಣ.
ಎಸ್,
ಅದರಲ್ಲಿ ತಗೋ, ಒಳಗೆ ಮೈನಸ್ ಮಾಡು.
ನಿಮಗೆ ಒಂದು ತಗೊಳ್ಳಿ.
ಇಲ್ಲ, ನಾನು ತಗೊಳ್ಳಿ, ನಾವು ಒಳಗೆ ಸೇವೆ ಮಾಡಿ.
ಹೇಗೆ? ಯಾವುದು
ಸೇವೆ ಅದು ನಂಗೆ ತಗೊಂಡು ಹೋಗ್ಲಿಕ್ಕೆ ಕಷ್ಟ ಆಗ್ತದೆ.
ಸೇವೆ? ಯಾವುದು?
ಅಡುಂಟ ಮತ್ತೆ ಬೋಡು ಕೀಯುತ್ತಿಲ್ಲ.
ಕಂಬ ಕಂಬ.
ಕಂಬ ಪೊಡು, ಅಂಗಿಲ ಪೊಡು, ಪುಲೆ ಮತ್ತೆ ನೋಡಿ.
ಐದು ಮುಕ್ಕಾಲಾಗಿದೆ ನಾವು ಹೊರಡುವಾಗ. ಸರೋಜ್ ಭಾಯ್, ಹೇಗಿರ್ಬೋದು ಕ್ರೌಡ್?
ಹ್ಮ್ ಕ್ರೌಡು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಗೊತ್ತಿಲ್ಲ ಈಗ. ಇಲ್ಲಿ ಒಳಗೆ ಹೋಗಿ ಆ ಸೈಡಿಂದ ನೋಡ್ಬೇಕಷ್ಟೇ.
ಹ್ಮ್ ನಾವು ಟೆಂಪಲ್ನ ಹಿಂಭಾಗದಿಂದ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ನೋಡಿ ಫುಲ್ ಖಾಲಿ ಖಾಲಿ ಇದೆ. ಇಲ್ಲಿ ಖಾಲಿ ಇರೋ ಪ್ರಕಾರ ಅಲ್ಲಿ ಬಾರಿ ಅಂತ ಇರ್ಲಿಕ್ಕಿಲ್ಲ ಇವಾಗ ಅಲ್ಲ?
ಒಳಗೆ ಅಷ್ಟೇ ಏನು ರಶ್. ಆದ್ರೂ ದೇವಸ್ಥಾನಕ್ಕೆ ಒಂದು ಸುತ್ತ ಹಾಕಿ ಬರ್ತದೆ ಅದು ಕ್ಯೂ.
ಅಲ್ಲ ಹೌದು, ಬಟ್ ನೋಡಿ ಈ ಈ ಸೈಡಲ್ಲಿ ಇಲ್ಲ ಇವಾಗ.
ಇಲ್ಲ,
ಸೊ ಹಾಗಿರೋ ಕ್ರೌಡ್ ತೊಂದರೆ ಇಲ್ಲ. ಐದು ಮುಕ್ಕಾಲು, ಏಳು ಕಾಲಕ್ಕೆ ಹೊರಗೆ ಬರ್ಬೋದು.
ಮೇ ಬಿ ಏ ಐದು ಮುಕ್ಕಾಲಲ್ಲ, ಹಾಂ ಆರು ಆರೂವರೆ ಆರು ಮುಕ್ಕಾಲಕ್ಕೆಲ್ಲ ಬರ್ಬೋದು ಅಂತ ಕಾಣ್ತದೆ.
ಹಾ, ಆರೂವರೆ ಹೇಗೆ? ಎಸ್ ನೋಡ, ಅಮ್ಮ ಮೂಕಾಂಬಿಕನ ಮೂಕಾಂಬಿಕೆ ಆಶೀರ್ವಾದ ಪಡ್ಕೊಂಡು ಬರೋಣ ಎಲ್ಲರೂ ಕೂಡ. ಇದು ಇವಾಗ ನೋಡಿ ಎಂಟ್ರಿ ಯಾರಿಲ್ಲ,
ಹಾಂ ಖಾಲಿ. ಹಾಂ ಇಲ್ಲ ಇಲ್ಲ, ಇಲ್ಲಿ ಒಳಗೆ ಒಂದು ಉಂಟಲ್ಲ, ಹಾಗಾದ್ರೆ ಅಲ್ಲಿ ಒಳಗೆ ಒಂದು ಸುತ್ತ.
ಒಳಗಿರ್ಬೋದಂತ ಫುಲ್. ಅಲ್ಲ ಹೊರಗಿಲ್ಲದ್ರೆ ನಾ ಲಾಸ್ಟ್ ಟೈಮ್ ಬಂದಾಗ ಇಲ್ಲೆಲ್ಲ ಫುಲ್ ಜನ ಇದ್ರು.
ಹ್ಮ್ ಜನ ಮಧ್ಯಾಹ್ನ ಹೋಗುವಷ್ಟು ಜನ ಆಗ್ತದೆ.
ಹೌದು ಹೌದು, ಇಲ್ಲಿ ನೋಡಿ ಇವಾಗ ಫುಲ್ ಖಾಲಿ ಇದೆ.
ಹನ್ನು ಹನ್ನು ಹತ್ತು ಹನ್ನೊಂದು ಗಂಟೆ ಹೋಗುವಷ್ಟು ಜನ ಆಗ್ತದೆ.
ಸೊ ಹೋಗುವ.
ಹನ್ನೊಂದು ಮುಕ್ಕಾಲಕ್ಕೆ ಅಮಾವಾಸ್ಯೆ ಮುಗಿಯುತ್ತೆ.
ಹಾ, ಇವಾಗ ಇದ್ರೆ ಒಳಗೆ ತುಂಬಾ ಇರ್ಬೋದು ಅಂತ ಅನಿಸುತ್ತೆ, ತೊಂದ್ರೆ ಇಲ್ಲ. ಅದು ನಮಗೆ ಈಗ ಜಾಸ್ತಿ ಮಾತು ಬೇಡ. ಅಮ್ಮನನ್ನು ನೋಡಿದ್ರೆ ನಮಗೆ ಒಂದಿರುವ ಇವಾಗ ವೈಟಿಂಗ್ ಕಾತುರ.
ಅದಾದ್ರೂ ಆಗ್ಬೋದು.
ಎಸ್ ಜೈ. ಒಂದು ಸುತ್ತು ದೇಗುಲದ ಒಳಭಾಗದಲ್ಲಿ ಬಂದು ಅಮ್ಮನ ಹತ್ರ ಹೋಗ್ತಾ ಇದ್ದೀವಿ. ನಾವೆಲ್ಲ ತಕೊಂಡಿದ್ದೀವಿ ನೋಡಿ ಒಂದು ಹೂವಿನ ಅರ್ಚನೆಯನ್ನ ಮಾಡೋದಕ್ಕೆ ಅಮ್ಮನಿಗೆ. ಎಲ್ಲರೂ ಕೂಡ ಹೇಗೆ ಸರ್ಚಲ್ನಲ್ಲಿದ್ದಾರೆ ನೋಡಿ.
ತುಪ್ಪ ದೀಪ ಹಚ್ಚುದಲ್ಲ.
ಮತ್ತೊಂದು ಇಲ್ಲಿ ಸ್ಪೆಷಲ್ ಆಗಿರುವಂಥದ್ದೇ ತುಪ್ಪದ ದೀಪ ಹಚ್ಚೋದು. ಚಲ ಇದು ನಮ್ಮ ಮನಸ್ಸಿನ ಇಷ್ಟಾರ್ಥಗಳನ್ನ ನೆನೆದು ತುಪ್ಪದ ದೀಪವನ್ನು ಹಚ್ಚೋದು. ಸೊ ಅದು ಏನೇ ನಮಗೆ ಮನಸ್ಸಿನ ಆಸೆಗಳೆಲ್ಲ ಈಡೇರಬೇಕು ಅಂತ ಹೇಳಿದ್ರೆ ದೇಗುಲದ ಹಿಂಭಾಗದಲ್ಲಿ ಒಂದು ಸೇವೆ ಇದೆ, ಅದನ್ನು ಕೊಲ್ಲೂರಲ್ಲಿ ಮಾಡಬಹುದು. ಅದು ಸ್ಪೆಷಲ್ ಅಲ್ಲ ಸರೋಜ್ ಭಾಯ್? ಹಾಗೆ ದೇಗುಲದ ಒಳಭಾಗಕ್ಕೆ ಹೋಗಿ ಅಮ್ಮನ ಆಶೀರ್ವಾದವನ್ನೆಲ್ಲ ಪಡ್ಕೊಂಡು ಬಂದ್ವಿ. ನನಗಿರುವಂತಹ ಒಂದು ಪ್ರಶ್ನೆ, ಹಾಗೆಯೇ ಯಾರಿಗಾದರೂ ಈ ಬಗ್ಗೆ ಗೊತ್ತಿದ್ರೆ ನೀವು ದಯವಿಟ್ಟು ತಿಳಿಸಲೇಬೇಕಾಗಿರುವಂತಹ ವಿಚಾರ ಏನಂದ್ರೆ, ಈ ಅಮಾವಾಸ್ಯೆ ದಿನ ಕೊಲ್ಲೂರು ಮೂಕಾಂಬಿಕಾ ಕ್ಷೇತ್ರಕ್ಕೆ ಹೆಚ್ಚಾಗಿ ಭಕ್ತರು ತೆರಳುತ್ತಾರೆ. ಯಾವ ಕಾರಣದಿಂದಾಗಿ, ಏನು ಆ ದಿನವೇ ಹೆಚ್ಚಾಗಿ ಭಕ್ತರು ತೆರಳೋದಕ್ಕೆ ಕಾರಣ, ಇದೇನಾದರೂ ವಿಡಿಯೋ ನೋಡ್ತಿರುವಂತಹ ನಿಮಗೆ ಗೊತ್ತಿದ್ರೆ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ.
ಗೊತ್ತಿಲ್ಲದೆ ನಾನು ಈ ವಿಚಾರದ ಬಗ್ಗೆ ನಿಮ್ಮ ಜೊತೆಗೆ ಹೇಳುವ ಬದಲಾಗಿ ಯಾರಿಗಾದರೂ ಈ ಬಗ್ಗೆ ಸರಿಯಾಗಿರುವಂಥ ಮಾಹಿತಿಗಳು ಇದ್ದಲ್ಲಿ ಕಮೆಂಟ್ ಮೂಲಕವೂ ತಿಳಿದುಕೊಳ್ಳುವಂತಹ ಪ್ರಯತ್ನಗಳು ಆಗುತ್ತೆ. ಇದರಿಂದ ಮುಂದೆ ತೆರಳತಕ್ಕಂತಹ ಸಾಕಷ್ಟು ಮಂದಿ ಭಕ್ತಾಭಿಮಾನಿಗಳಿಗೆ ಉಪಯೋಗ ಕೂಡ ಆಗ್ತದೆ. ಹಾಗೆಯೇ ಅಮಾವಾಸ್ಯೆ ದಿನ ತಾವುಗಳು ಕೂಡ ತೆರಳುವುದಕ್ಕೆ ಒಂದು ನಾವು ಕೊಟ್ಟಿರುವಂಥ ಸೂಚನೆ ಆಗಿರ್ಬೋದು ಅಥವಾ ನಾವು ಕೊಟ್ಟಿರುವಂಥ ವಿವರಣೆ ಕೂಡ ಇಲ್ಲಿ ಮುಖ್ಯವಾಗುತ್ತೆ. ದೇಗುಲದ ಒಳಭಾಗದಲ್ಲಿ ಪೂಜೆ ಆದ ಸಂದರ್ಭದಲ್ಲಿ ಗೋಪೂಜೆ ಕೂಡ ಈ ಕೊಲ್ಲೂರು ಕ್ಷೇತ್ರದಲ್ಲಿ ನಡೀತದೆ. ಅರ್ಚಕರು ನಮ್ಮನ್ನು ನೋಡಿದ್ರು, ಒಂದಷ್ಟರ ಮಟ್ಟಿಗೆ ಅವರಿಗೆ ನಮ್ಮ ಪರಿಚಯವೂ ಸಿಕ್ಕಿತು. ಅದೊಂದು ಖುಷಿಯ ವಿಚಾರ. ಆ ಬೆಳಗಿನ ಜಾವ ಒಂದು ಮೂರುವರೆ ನಾಲ್ಕು ಗಂಟೆ ಹೀಗೆಲ್ಲ ಭಕ್ತರು ಹೇಳ್ತಾರೆ, ಎದ್ದು ಬಂದು ಮೂಕಾಂಬಿಕಾ ಅಮ್ಮನ ಆಶೀರ್ವಾದವನ್ನು ಪಡ್ಕೊಳ್ಳೋದಕ್ಕೆ ಸರತಿ ಸಾಲಿನಲ್ಲಿ ನಿಂತಿರ್ತಾರೆ. ಇದು ಅಮಾವಾಸ್ಯೆಯ ದಿನ ಹೆಚ್ಚಾಗಿ ಯಾಕೆ ಕಂಡು ಬರುತ್ತೆ ಅನ್ನೋದು ಕೂಡ ನನ್ನಲ್ಲಿರುವಂತಹ ದೊಡ್ಡ ಪ್ರಶ್ನೆ. ಮತ್ತು ನಾನು ದೇಗುಲದ ಒಳಭಾಗಕ್ಕೆ ಹೋದಾಗ ದೇಗುಲದ ಎಡಭಾಗದಲ್ಲಾಗಿರ್ಬೋದು, ಬಲಭಾಗದಲ್ಲೇ ಆಗಿರ್ಬೋದು, ಸಾಕಷ್ಟು ಹಿರಿಯರು ಅಥವಾ ಸಾಕಷ್ಟು ಬೇರೆ ಬೇರೆ ವಿಷಯಗಳಲ್ಲಿ ಪರಿಜ್ಞಾನವನ್ನು ಪಡೆದುಕೊಂಡಿರ್ತಕ್ಕಂಥವರು ಅಲ್ಲಿ ಜಪವನ್ನು ಕೂಡ ಮಾಡ್ತಾ ಇರ್ತಾರೆ. ಅಂದರೆ ಈ ಅಮಾವಾಸ್ಯೆ ದಿನ ಕೊಲ್ಲೂರು ಮೂಕಾಂಬಿಕಾ ಕ್ಷೇತ್ರದಲ್ಲಿ ಬಂದು ಈ ಜಪವನ್ನು ಮಾಡೋದ್ರಿಂದ ಕೂಡ ಏನಾದರೂ ನಮಗೆ ಸಾಕಷ್ಟು ಒಳ್ಳೆಯ ವಿಷಯಗಳು ಲಭಿಸ್ತದ ಅಥವಾ ಹೆಚ್ಚಿನ ಪ್ರಾಪ್ತಿಯಾಗುತ್ತಾ ಅಲ್ಲಿ ಅಮ್ಮನ ಒಂದು ಶಕ್ತಿ ಅನ್ನುವಂಥದ್ದೆಲ್ಲ ಕುತೂಹಲಗಳು ತುಂಬ ಇದೆ ಮನಸ್ಸೊಳಗೆ. ಗೊತ್ತಿದ್ದಲ್ಲಿ ನಿಮಗೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಒಂದಷ್ಟು ವಿಚಾರವನ್ನು ಹಂಚಿ. ಹಾಗೆಯೇ ಕೊಲ್ಲೂರು ಮೂಕಾಂಬಿಕಾ ಕ್ಷೇತ್ರಕ್ಕೆ ಹೋಗುವಂತಹ ಭಕ್ತರಲ್ಲಿ ನಾನು ಕೂಡ ಇವತ್ತು ತಿಳಿದಿರುವ ರೀತಿಯಿಂದಾಗಿ, ಅಲ್ಲಿ ಉಳಿದವರ ಜೊತೆಗೆ ಕೇಳಿರುವ ಕಾರಣದಿಂದಾಗಿ ಒಂದು ತುಪ್ಪದ ದೀಪವನ್ನು ಹಚ್ಚಿ, ಇದು ಅಮ್ಮನಿಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆಯೇ ನಮ್ಮ ಏನೇ ಕನಸುಗಳು, ಏನಾದರೂ ನಮ್ಮ ಬೇಡಿಕೆಗಳು ಅಮ್ಮನ ಜೊತೆಗೆ ಕೇಳಬೇಕು ಅಂತ ಹೇಳಿದರೆ ಈ ತುಪ್ಪದ ದೀಪವನ್ನು ಹಚ್ಚಿ, ಅಥವಾ ನಮ್ಮ ಬೇಡಿಕೆಗಳು ಈಡೇರಿದ ಬಳಿಕವೂ ಬಂದು ಅಮ್ಮನಿಗೆ ತುಪ್ಪದ ದೀಪವನ್ನು ಹಚ್ಚಬಹುದಾಗಿದೆ. ಮೂಕಾಂಬಿಕಾ ಕ್ಷೇತ್ರ ಕೊಲ್ಲೂರಿಗೆ ಬಂದು ಅಮ್ಮನ ಆಶೀರ್ವಾದ ಎಲ್ಲ ಪಡ್ಕೊಂಡು ಹೊರಬಾಕೆ ಬಂದ್ವಿ. ಒಳಗೆ ಬಹಳ ಚೆನ್ನಾಗಿರುವಂಥ ದರ್ಶನ ಆಯಿತು. ಅದರ ಜೊತೆಗೆ ನಮಗೆ ನಮ್ಮ ಊರಿನ ಸಾಕಷ್ಟು ಗೆಸ್ಟ್ಗಳೆಲ್ಲ ಸಿಕ್ಕಿದ್ರು. ಅವ್ರ ಜೊತೆ ಎಲ್ಲ ಮಾತಾಡಿಸ್ಕೊಂಡು ಅಮ್ಮನ ಆಶೀರ್ವಾದ ಎಲ್ಲ ಪಡ್ಕೊಂಡು ಹೊರಬಾಕೆ ಬಂದ್ವಿ. ನಮಗೆ ನಿಮಗೆ ಎಲ್ಲರಿಗೂ ಕೂಡ ಮೂಕಾಂಬಿಕಾ ಅಮ್ಮನ ಆಶೀರ್ವಾದ ಇರಲಿ. ಸಾಧ್ಯ ಆದ್ರೆ ನೀವು ಕೂಡ ಬನ್ನಿ. ಎಸ್ಪೆಷಲಿ ನಿಮಗೂ thank you, ನಮ್ಮ ಸುನಿಲ್ ಬಾಯ್ thank you, Rakshit ಹಾಗೆ ವಿವೇಕ್ ಎಲ್ರಿಗೂ thank you so much ಹೇಳ್ತಾ ಇವತ್ತಿನ ಓ ನಮಸ್ತೆ. ಸೊ ಇವತ್ತಿನ ವಿಡಿಯೋನ ಎಂಡ್ ಮಾಡುವಂಥ ಟೈಮ್. ಸೊ ಭಾಳ ಖುಷಿ ಆಯ್ತು, ಒಂದು ಟೆಂಪಲ್ ರನ್ ಇದು ವಿಡಿಯೋವನ್ನು ಮಾಡಿದ್ದೀವಿ. ಸೊ ಹೇಗಿರುತ್ತೆ ಅಮಾವಾಸ್ಯೆ ದಿನ ಬಂದರೆ ಕೊಲ್ಲೂರು ಅಂತ ಹೇಳುವಂಥದ್ದನ್ನು ಈ ವಿಡಿಯೋದಲ್ಲಿ ಶಾರ್ಟ್ ಆಗಿ ತೋರಿಸಿದ್ದೀವಿ. ಓಕೆ ಅಲ್ವಾ? ಸೊ ಹಾಗೆ ಇಲ್ಲಿಂದ ಹೊರಡ್ತೀವಿ, ಮತ್ತೊಂದು ವಿಡಿಯೋ ಸಿಗ್ತೇವೆ. ಸೊ ಎಲ್ರಿಗೂ thank you, ಎಲ್ರಿಗೂ ಒಳ್ಳೇದಾಗಲಿ, ಜೈ ಭಗವಾನ್. ಟೆಂಪಲ್ಗೆಲ್ಲ ಹೋಗಿ ಬಂದು ಒಂದು ಚಾ ಕುಡಿಯೋದು ಇಲ್ಲಿ ಅದೊಂದು ಖುಷಿ. ಬೆಳಿಗ್ಗೆ ಉಪಹಾರ ಆ? ಅವ ಇಡ್ದುಂಬು ಅಂಚ ಇಡ್ಲಿ ವಡೆ ಪಲಾವ್ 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 ಇಡ್ಲಿ ವಡೆ ಸಾಂಬಾರ್ ಟೀ.
ಸಾಂಬಾರ್ ಚಪ್ಪಂಜಿ.
ಅಂದ ಯಾನೆ ಬಣ್ಣಯ ಇಂಕ್ ಮರತ್ತನದ ಮಾರ ಇಂಕ್ ಸಾಂಬಾರ್ ಕವರ್ ಮಾತ್ರ.
ಪಲಾವ್ ಎಡ್ಡೆ ಇತ್ತು, ಸೇಮ್ ಟೇಸ್ಟ್ ಇತ್ತು ಲಾಸ್ಟ್.
ಈ ವರ್ಷ ಅವಳ ಚೇಂಜ್ ಆತನ, ಈ ಸತಿ ಅವಳು ಚೇಂಜ್ ಆತನ.
ಹಾಂ, ಅವು ಎಡ್ಡೆ ಇತ್ತು. ಪುಟ್ಟು ಪುಟ್ಟು ಇಂತಲ್ಲ ಪುಟ್ಟು.
ಅಭಯಪ್ರದಾಯ.
ಇಲ್ಲ.